ಕೃಷಿ ಸಚಿವ ಚಲುವರಾಯಸ್ವಾಮಿ ಪುತ್ರ ಸಚಿನ್ ರಾಜಕೀಯಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಸಹಕಾರಿ ಕ್ಷೇತ್ರದ ಮೂಲಕ ರಾಜಕೀಯ ಪಯಣ ಆರಂಭಿಸಲು ತಯಾರಾಗಿದ್ದು, ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ದಾರೆ. ಈ ಮೂಲಕ ಮಗನಿಗೆ ರಾಜಕೀಯ ಭವಿಷ್ಯ ಕಟ್ಟಿಕೊಡಲು ಸಚಿವ ಚಲುವರಾಯಸ್ವಾಮಿ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಈ ಹಿಂದೆ ಎಚ್ ಡಿ ಕುಮಾರಸ್ವಾಮಿ ಪುತ್ರ ನಿಖಿಲ್ ಕುಮಾರಸ್ವಾಮಿ ನೇರವಾಗಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿ ಸೋಲು ಅನುಭವಿಸಿದ್ರು. ಇದನ್ನು ಗಮನಿಸಿರುವ ಚಲುವರಾಯಸ್ವಾಮಿ ಸ್ಥಳೀಯ ರಾಜಕೀಯದಿಂದಲೇ ಮಗನಿಗೆ ರಾಜಕೀಯ ಪಾಠ ಹೇಳಿಕೊಡಲು ಮುಂದಾಗಿದ್ದಾರೆಂದು ವಿಶ್ಲೇಷಿಸಲಾಗ್ತಿದೆ. ಈಗಾಗಲೇ ಸಚಿನ್ ಚಲುವರಾಯಸ್ವಾಮಿ ನಾಗಮಂಗಲ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ತಾಲೂಕು ಮಟ್ಟದಿಂದ ಜಿಲ್ಲಾ ಸಹಕಾರಿ ರಾಜಕೀಯದತ್ತ ಇದೀಗ ಪಾದಾರ್ಪಣೆಗೆ ಸಜ್ಜಾಗಿದ್ದಾರೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸಚಿನ್ ನಾಗಮಂಗಲ ಕ್ಷೇತ್ರದಿಂದ ಸ್ಪರ್ಧಿಸುವ ಸಾಧ್ಯತೆಗಳಿವೆ. ಸಚಿವ ಚಲುವರಾಯಸ್ವಾಮಿ ತಮ್ಮ ಮಗನಿಗೆ ಕ್ಷೇತ್ರ ಬಿಟ್ಟುಕೊಟ್ಟು ಕೆಆರ್ಪೇಟೆಯಿಂದ ಸ್ಪರ್ಧಿಸಬಹುದೆಂಬ ಊಹಾಪೋಹಗಳು ಕೂಡ ಹರಿದಾಡುತ್ತಿವೆ. ವಿಧಾನಸಭಾ ಸ್ಪರ್ಧೆ ಸಾಧ್ಯವಾಗದಿದ್ದರೆ ಲೋಕಸಭಾ ಚುನಾವಣೆಯಲ್ಲಿ ಕಣಕ್ಕಿಳಿಯುವ ಚಿಂತನೆ ಕೂಡ ಇದೆ ಎನ್ನಲಾಗಿದೆ. ಡಿಸಿಸಿ ಬ್ಯಾಂಕ್ಗೆ ನಾಮಪತ್ರ ಸಲ್ಲಿಸಿದ ಬಳಿಕ ಸಚಿನ್ ಚಲುವರಾಯಸ್ವಾಮಿ ಪ್ರತಿಕ್ರಿಯಿಸಿದ್ದು, ನಾನು ಈ ಕ್ಷೇತ್ರಕ್ಕೆ ಬರಬೇಕೆಂಬ ಆಲೋಚನೆ ಇರಲಿಲ್ಲ. ಗೊತ್ತಿಲ್ಲದೆ ಶುರುವಾದ ರಾಜಕೀಯದ ಜರ್ನಿ ಇಲ್ಲಿಯವರೆಗೂ ಬಂದಿದೆ. ಪ್ರತಿದಿನವೂ ಕಲಿಯುವುದು ಇದ್ದೇ ಇದೆ. ತಳಮಟ್ಟದ ರಾಜಕೀಯದಲ್ಲಿ ಸಾಮಾನ್ಯ ಜನರೊಂದಿಗೆ ಒಡನಾಟ ಜಾಸ್ತಿ ಇರುತ್ತದೆ. ಅವರ ಜೊತೆ ಬೆರೆಯುತ್ತಾ ಅವರ ಸಮಸ್ಯೆ ಬಗೆಹರಿಸುವಲ್ಲಿ ಕೆಲಸ ಮಾಡ್ತೀವಿ. ನಮ್ಮ ಕೈಲಾದ ಅಳಿಲು ಸೇವೆ ಮಾಡುವುದಕ್ಕೆ ಇದೊಂದು ಅವಕಾಶ. ಎಂಎಲ್ಎ ಚುನಾವಣೆ ಬಗ್ಗೆ ಸದ್ಯಕ್ಕೆ ಯೋಚನೆ ಮಾಡಿಲ್ಲ. ಸಿನಿಮಾ ಮಾಡುವಾಗ ಅದಕ್ಕಾಗಿ ಕೆಲಸ ಮಾಡ್ತಿದ್ದೆ. ಕ್ರಿಕೆಟ್ ಅನ್ನೋದು ನನಗೆ ಫ್ಯಾಷನ್ ಇದ್ದಂತೆ, ಆದರೆ ರಾಜಕೀಯ ಅನ್ನೋದು ಜವಾಬ್ದಾರಿ, ಲಘುವಾಗಿ ತೆಗೆದುಕೊಳ್ಳಲು ಆಗಲ್ಲ. ತಂದೆಯಿಂದ ಬಂದಿರುವಂತದ್ದು ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕಿದೆ. ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತೇನೆ ಅಂತ ಸಚಿನ್ ಚಲುವರಾಯಸ್ವಾಮಿ ಹೇಳಿದ್ರು.
ಖುಷಿ ಆಗುತ್ತೆ ಇವತ್ತೆಲ್ಲ ಜಿಲ್ಲಾ ಲೀಡರ್ಗಳು, ನಮ್ಮ ತಂದೆ ನರೇಂದ್ರಣ್ಣ, ಬಾಬಣ್ಣ, ಉದಯಣ್ಣ, ರವಿ ಅಣ್ಣ, ಕೆ ಬಿ ಸಿ ಚಂದ್ರಣ್ಣ, ಹಾಗೆ ಆ, ನಮ್ಮ ದರ್ಶನ್ ಪುಟ್ಟಣ್ಣವರು ಎಲ್ಲರ ಸಹಕಾರದಿಂದ ಎಲ್ಲ ಜಿಲ್ಲೆ ಎಲ್ಲ ನಾಯಕರುಗಳು, ನಮ್ಮ ಎಸ್ಪೆಷಲಿ ನಮ್ಮ ನಾಗಮಂಗಲ ತಾಲೂಕಿನ ಪ್ರತಿಯೊಬ್ಬರು ನಾ ಲೀಡರ್ಗಳು, ಹಾಗೆ ಎಲ್ಲ ನಮ್ಮ ಸೊಸೈಟಿ ಡೆಲಿಗೇಟ್ಸು, ಹಾಗೆ ಎಲ್ಲ ನಮ್ಮ ಸೊಸೈಟಿ ಡೈರೆಕ್ಟರ್ಗಳು ಎಲ್ಲರ ಸಪೋರ್ಟಿಂದ ಇದು ನಾವು ಇಲ್ಲಿ ಬರಬೇಕು ಅನ್ನೋ ಆಲೋಚನೆ ಇರಲಿಲ್ಲ. ಅನ್ ಗೊತ್ತಿಲ್ಲದೆ ಶುರುವಾಗಿದ್ದ ಜರ್ನಿ ಇಷ್ಟು ದೂರ ಕರ್ಕೊಂಡ್ ಬಂದಿದೆ. ಸೊ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಇಚ್ಛೆಯಲ್ಲಿ ಬಂದಿದೀವಿ. ಜ- ಹೆಂಗ್ ಕರ್ಕೊಂಡು ಹೋಗುತ್ತೋ ಹಂಗಾಗುತ್ತೆ.
ಸರ್, ತಳಮಟ್ಟದಿಂದಲೂ ಕೂಡ ರಾಜಕೀಯ ಕಲಿತಾ ಇದ್ದೀರಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ರಾಜಕೀಯ ಜರ್ನಿ ಬಗ್ಗೆ ಮುಂದಿನ
ಪ್ರತಿದಿನನೂ ಕಲಿಯೋದಿದ್ದೇ ಇರುತ್ತಲ್ವ ಸರ್. ಅದಕ್ಕೆ ಇಲ್ಲಿ ಇಲ್ಲಿ ಬಂದಾಗ ಏನಾಗುತ್ತೆ, ಸಾಮಾನ್ಯ ಜನರ ಜೊತೆ ನಮ್ಗೆ ಒಡನಾಟ ಜಾಸ್ತಿ ಇರುತ್ತೆ, ಹಾಗೆ ನಾವು ಜಾಸ್ತಿ ತಿಳ್ಕೊಂತೀವಿ. ಅವ್ರ ಅವ್ರ ಜೊತೆ ಬೆರಿತಾ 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 ಪ್ರಾಬ್ಲಮ್ಗಳು ಏನಿದೆ, ನಾವ್ ಏನ್ ಮಾಡ್ಬೋದು ಅದರಿಂದ ಅವ್ರ ಹೊರಗಡೆ ತರಕ್ಕೆ ನಮ್ ಕೈಲಾದ ಅಲ್ಲಿ ಸೇವೆ ಮಾಡೋದಕ್ಕೆ ಇದೊಂದು ಅವ- ಅವಕಾಶ ಅನ್ಕೊಂಡಿದ್ದೀವಿ.
ಸಹಕಾರ ಇಲಾಖೆಯಿಂದ ಬರ್ತಾ ಇದ್ದೀರಾ ಸರ್, ಮುಂದೆ ಎಂ ಎಲ್ ಎ ಚುನಾವಣೆ
ಅಷ್ಟು ಮುಂದೆ ಯೋಚನೆ ಮಾಡಿಲ್ಲ ಸರ್. ಇವತ್ತು D C C bank application ಹಾಕಿದ್ದೀನಿ, ಈ ಎಲೆಕ್ಷನ್ ಮುಗಿಸ್ಕೋತೀನಿ, ಆಮೇಲೆ ಮಿಕ್ಕಿದ ಆಮೇಲೆ ನೋಡೋಣ.
ಅಂದ್ರೆ ಸಚಿನ್ ಅವ್ರು ಕ್ರಿಕೆಟ್ ಆಯ್ತು, ಸಿನಿಮಾ ಆಯ್ತು, ಈಗ ರಾಜಕೀಯ ಕ್ಷೇತ್ರ ಪರ್ಮನೆಂಟ್ ಆಗುತ್ತಾ ಅಂತ?
ಸರ್, ಕೆಲಸ ಮಾಡೋದಷ್ಟೇ ನನ್ನ ಕೈಯಲ್ಲಿರೋದು. ಅಲ್ಲಿ ಅದು ಸಿನಿಮಾ ಮಾಡ್ಬೇಕಾದ್ರೆ ಆ ಟೈಮಲ್ಲಿ ಅದು ಕೆಲಸ ಮಾಡ್ತಿದ್ದೆ. ಕ್ರಿಕೆಟ್ ಅನ್ನೋದು ನಂಗೊಂದು ಪ್ಯಾಷನ್, ಅದು ಒಂದು ನನಗೆ ಖುಷಿಗೆ ಅಂತ ಆಡೋದು, ಅದು ಅದೇನು ಪ್ರೊಫೆಷನ್ ಆಗಲ್ಲ, ಅದು ಪ- ಪ- ಖುಷಿಗೆ ಆಡೋದು. ಇಟ್ಸ್ ರಾಜಕೀಯ ಬಂದ ಒಂದು ಜವಾಬ್ದಾರಿ. ಇದು ಲಘುವಾಗಿ ತಗೊಳಕ್ಕಾಗಲ್ಲ. ಆ, ತಂದೆಯಿಂದ ಬಂದಿರೋ ಒಂದಿದು, ಅವ್ರಿಗೆ ಕೊಟ್- ಜನ ಕೊಟ್ಟಿರೋ ಪ್ರೀತಿ ಅದೇ ನನ್ ಮೇಲೂ ತೋರಿಸ್ತಿರೋದ್ರಿಂದ ಅದಕ್ಕೆ ಅಷ್ಟೇ ಪ್ರ- ಜವಾಬ್ದಾರಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಅದನ್ನ ಮಾಡ್ತೀನಿ. ಅವು ಅವರು ಯಾವಾಗ್ಲೂ ಹೇಳೋದಷ್ಟೇ, ಜನರಿಗೆ ಒಳ್ಳೇದ್ ಮಾಡ್ಬೇಕು, ಆ ನಿಟ್ಟಿನಲ್ಲಿ ನಾವ್ ಏನೇನ್ ಎಷ್ಟು ಆಕ್ಟಿವ್ ಆಗಿ ಜನರ ಜೊತೆ ಇರ್ತೀವಿ ಅಷ್ಟು ಒಳ್ಳೇದಾಗುತ್ತೆ ಅಂತ ಅವ್ರು ಹೇಳಿದ್ದು ಮಾರ್ಗದರ್ಶನ ಪ್ರತಿದಿನ ನಡೀತಾ ಇದೆ.
ಯಾವ ಸ್ಥಾನಕ್ಕೆ ಹೋದ್ರೆ ಸಚಿನ್ ಅವರು ಜನರಿಗೆ ಇನ್ನೊಂದಷ್ಟು ಒಳ್ಳೆ ಕೆಲಸಗಳು ಮಾಡ್ಬೋದು?
ನಮ್ಗೆ ಸ್ಥಾನಮಾನ ಇಂದನೇ ಒಳ್ಳೇದ್ ಮಾಡ್ಬೇಕು ಅಂತೇನಿಲ್ಲ, ಇವತ್ತು ಜ ಏನ್ ಇಲ್ಲ ಅಂದ್ರೂ ಒಳ್ಳೇದ್ ಮಾಡ್ಬೋದು. ಯಾಕಂದ್ರೆ ತಂದೆ ಆ ಸ್ಥಾನದಲ್ಲಿ ಇದ್ದಾಗ ನಮ್ಗೆ ಆ ಅವಕಾಶ ಇದೆ. ಇವತ್ತು ಆ ಅವಕಾಶನ ಸದುಪಯೋಗ ಪಡ್ಕೊಂಡು ಎಲ್ಲರಿಗೂ ಹೆಲ್ಪ್ ಮಾಡ್ಬೇಕು ಅಂತ ಮಾಡ್ತಾರೆ.
ಅವರ ಉತ್ತರಾಧಿಕಾರಿಯಾಗಿ ಆ, ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೀರಾ?
ಸರ್, ಕೆಲಸ ಮಾಡ್ತೀನಿ ಅನ್ಬೇಕಿದ್ ನನಗೆ ಗೊತ್ತಿಲ್ಲ ಸರ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.